Sharavathi pumped storage ಹೆಸರಲ್ಲಿ ಸರ್ಕಾರ ಇನ್ನೊಂದು ಲೂಟಿ ಯೋಜನೆಯನ್ನು ಪಶ್ಚಿಮ ಘಟ್ಟಕ್ಕೆ ತಂದಿದೆ. ಇದರಿಂದ ಪರಿಸರ ನಾಶ, ಎಲ್ಲ ವಿನಾಶಗಳು ಆಗುವಂತಹ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಮತ್ತು ಶರಾವತಿ ಪಂಪ್ ಸ್ಟೋರೇಜ್ ಅಂತಂದರೆ ನಮ್ಮ ಶರಾವತಿ ಕಣಿವೆ liontailedmacaque ಅಂದರೆ ಸಿಂಹಬಲದ ಸಿಂಗಳಿಕಗಳ ಏನು ಆವಾಸ ಸ್ಥಾನ ಇದೆ, ಆ ಭಾಗದಲ್ಲಿ ಈಗಾಗಲೇ ಇರುವಂತಹ ಒಂದಿಷ್ಟು ಪವರ್ ಪ್ರಾಜೆಕ್ಟ್ಗಳ ಜೊತೆಗೆ ಅಲ್ಲಿ ಪುನಃ ಮತ್ತೊಂದು ಒಂದು ಹತ್ತು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡೋದಕ್ಕಾಗಿ ಒಂದು ಕಣಿವೆಯನ್ನು ನಾಶ ಮಾಡೋದಕ್ಕೆ, ಅಂದರೆ ಕಣಿವೆಯನ್ನು ಒಳಗಡೆ ಸುರಂಗ ತೆಗಿತೀನಿ ಅಂತಾರೆ, ಮೇಲ್ಗಡೆ ಪೈಪ್ ಹಾಕ್ತೀನಿ ಅಂತಾರೆ, ಒಟ್ಟಾರೆ ಒಂದು ಅವೈಜ್ಞಾನಿಕ ಪ್ರಾಜೆಕ್ಟನ್ನು ಅಲ್ಲಿ ತರ್ತಿದ್ದಾರೆ. ನಾವು ಈ ಹಿಂದೆ ಕೂಡ ನಾವು ಈ ವಿಷಯದ ಬಗ್ಗೆ ಮಾತಾಡಿದ್ವಿ. ಅಲ್ಲಿನ ಜನರು ಕೆಲವರು ಸಂತ್ರಸ್ತರಾಗ್ತಾರೆ ಅನ್ನುವ ಕುರಿತಾಗಿ ನಾವು ಮಾತಾಡಿದ್ವಿ. ಆದರೆ ಇನ್ನು ಮುಂದೆ ಈ ಯೋಜನೆಯ ವಿಸ್ತಾರದ ಬಗ್ಗೆ ಮತ್ತು ಅದು ಈ ಪರಿಸರದ ಮೇಲೆ ಮಾಡುವಂತಹ ಇನ್ನು ಆಗುವಂತಹ ಸಮಸ್ಯೆಗಳ ಬಗ್ಗೆ ಎಲ್ಲ ಮಾತಾಡೋಣ. ಈ ಭಾಗದಲ್ಲಿ ಆಗುವಂತಹ ಅರಣ್ಯ ನಾಶಕ್ಕೆ ಪರಿಹಾರವಾಗಿ ಒಂದಿಷ್ಟು ಭೂಮಿಯನ್ನು ಅದರ ಒಂದು ಜಾಗವನ್ನು ಗುರುತಿಸಿ ಅಲ್ಲಿ ಅದನ್ನು ಫಾರೆಸ್ಟ್ ಬೆಳೆಸಬೇಕು ಅಂತ ಅದೊಂದು ರೂಲ್ಸ್ ಇದೆ. ಹಾಗಾಗಿ ಅದನ್ನು ಸಿ ಎ ಲ್ಯಾಂಡ್ ಅಂತ ಕರೀತಾರೆ, ಕಾಂಪನ್ಸೇಟರಿ ಅಫಾರೆಸ್ಟೇಷನ್ ಅಂತ ಹೇಳಿ. ಆ ಒಂದು ಲ್ಯಾಂಡ್ ಈಗ ಚಿಕ್ಕಮಗಳೂರಿನ ಭದ್ರಾ ಏನು ವ್ಯಾಪ್ತಿಯಲ್ಲೆಲ್ಲೋ ಒಂದು ಬರುತ್ತಂತೆ, ಅಲ್ಲಿ ಈಗಾಗಲೇ ಸೂಚನೆ ಮಾಡಿದ್ದಾರೆ. ಈಗಾಗಲೇ ಅದು ಒಂದಿಷ್ಟು ಕಾಡು ಕಾಡು ಥರದ ಗುಣಲಕ್ಷಣಗಳಿದಂತೆ. ಹಾಗಾಗಿ ಆ ಪ್ರದೇಶಕ್ಕೆ ಇವರು ತಗೊಂಡು ಹೋಗ್ಬಿಟ್ಟು ಈಗ ಮತ್ತೆ ಕಾಡನ್ನೇ ಕಾಡಾಗಿ ಪರಿವರ್ತಿಸೋದಕ್ಕೆ ಹೊರಟಿದ್ದಾರೆ ಅಂಥೇಳಿ ನಮ್ಮ ಪರಿಸರ ಪರಿಸರಾಸಕ್ತರೆಲ್ಲ ಒಂದು ಆನ್ಲೈನ್ ಒಂದು ಒಂದು ಮನವಿಯನ್ನು ಮಾಡ್ಕೊಳ್ತಿದ್ದಾರೆ. ಅಬ್ಜೆಕ್ಷನ್ನ ಫೈಲ್ ಮಾಡ್ಬೋದು. ಈಗ ಕೊಟ್ಟಿರುವಂತಹ ಲಿಂಕ್ ಏನಿದೆಯಲ್ಲ, ಈ ಲಿಂಕಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಅಲ್ಲಿ ಕೆಲವು ಆಪ್ಷನ್ ಬರುತ್ತೆ. ನಿಮ್ಮ ಕಾಂಟ್ಯಾಕ್ಟ್ ನಂಬರು, ನಿಮ್ಮ ಇಮೇಲ್ I D, ನಿಮಗೇನಾದರೂ ಕಾಮೆಂಟ್ ಬರೆಯೋಕಿದ್ರೆ ಬರೀಬೋದು. ಮತ್ತು ಅಲ್ಲಿ ಒಂದು ನೋಟ್ ಇದೆ, ಯಾವುದಕ್ಕೆ ಇದು ಅಬ್ಜೆಕ್ಷನ್ ಅಬ್ಜೆಕ್ಷನ್ ಹಾಕೋದು ಅಂಥೇಳಿ. ಬಹಳ ಮುಖ್ಯವಾಗಿ ನಮಗೆ ಪರಿಸರವನ್ನು ಉಳಿಸೋದ್ರ ಜೊತೆಗೆ ಇಂತಹ ಲೂಟಿ ಯೋಜನೆಗಳನ್ನು ಮತ್ತೆ ಮತ್ತೆ ಪಶ್ಚಿಮ ಘಟ್ಟದ ಘಟ್ಟಕ್ಕೆ ತಂದು ಹಾಳು ಮಾಡೋಕ್ಕೆ ಹೊರಟಿರುವಂತಹ ಈ ರಾಜಕಾರಣಿಗಳಿಗೆ ಒಂದು ಪಾಠ ಕಲಿಸ್ಬೇಕಾಗಿರುವಂಥ ಅನಿವಾರ್ಯ ಈಗಿದೆ. ನಿಮಗೆ ಎತ್ತಿನಹೊಳೆ ಯೋಜನೆಗಳಂಥ ಅವುಗಳ ಯೋಜನೆಗಳು ನೋಡ್ಬೋದು. ಪ್ರತಿ ವರ್ಷವೂ ಅದರ ಪ್ರಾಜೆಕ್ಟಿನ ಗಾತ್ರ ಆಗ್ತಾನೆ ಇರುತ್ತೆ, ಪ್ರತಿ ವರ್ಷವೂ ಅದಕ್ಕೆ ಹಣವನ್ನು ಕೊಡ್ತಾನೆ ಇರ್ತಾರೆ. ಅದು ಈಗಾಗಲೇ ಎಷ್ಟು ಸಾವಿರ ಕೋಟಿಗೆ ತಲುಪಿದೆ ಅಂತಂದರೆ, ಈ ಪ್ರಾಜೆಕ್ಟು ಅದೇ ಒಂದು ಹತ್ತು ಸಾವಿರ ಕೋಟಿ ಅಂತ ಈಗ ಹೇಳ್ತಾರೆ. ಅದು ಮುಗಿಯೋ ಅಷ್ಟೊತ್ತಿಗೆ ಈ ಮತ್ತೆ ಏನು ಅಂತ ಯಾರೂ ಕೂಡ ಇದು ಆಗುತ್ತೆ, ಇದು ಹಿಂಗೆ ನಿರ್ವಹಿಸುತ್ತೆ, ಇದರಿಂದ ಸಮಸ್ಯೆ ಇಲ್ಲ, ಮುಂದೆ ನೀವು ಮಳೆ ಬರ್ದಿದ್ರು ಏನು ಸಮಸ್ಯೆ ಇಲ್ಲ, ನೀರಿಲ್ದಿದ್ರು ಸಮಸ್ಯೆ ಇಲ್ಲ ಅಂತ ಹೇಳಿ ಯಾರೂ ಕೂಡ ನಮಗೆ ಯಾರು ಅಫಿಡವಿಟ್ ಕೊಡೋದಿಲ್ಲ. ಎಲ್ಲ ಪರಿಸರಾಸಕ್ತರು ಇದನ್ನು ಫಿಲ್ ಮಾಡಿ ನೀವು ಅಬ್ಜೆಕ್ಷನ್ನ ಫೈಲ್ ಮಾಡಿದರೆ ಪರಿಸರ ಆಸಕ್ತರಿಗೆ ಕೂಡ ಅದನ್ನು ಆನ್ಲೈನ್ ಕ್ಯಾಂಪೇನ್ ಮಾಡಿದ್ದಕ್ಕೆ ಸಾರ್ಥಕ ಆಗುತ್ತೆ. ನಮ್ಮ ರೈನ್ ಲ್ಯಾಂಡಲ್ಲಿ ಸಾಕಷ್ಟು ಜನ ಪರಿಸರದ ಮೇಲೆ ಪ್ರೀತಿ ಇರೋ ಇಟ್ಕೊಂಡಿರೋಂಥವ್ರು ಇದ್ದೀರಿ. ನೀವೆಲ್ಲ ಮಾಡಬೇಕಾಗಿರೋದಿಷ್ಟೇ, ಇದನ್ನು ಈ ಫೈಲ್ನ ಓಪನ್ ಮಾಡಿ ಆ ಕಾಲಮ್ಗಳನ್ನ ತುಂಬಿ. ಬಟ್ ಅದರಲ್ಲಿ ಏನು ಇಲ್ಲ, ಜಸ್ಟ್ ನಿಮ್ಮ ಇಮೇಲ್ I D ಹಾಕೋದಿದೆ, ನಿಮ್ಮ ಫೋನ್ ನಂಬರ್ ಇರುತ್ತೆ ಅಥವಾ ನಿಮ್ಮ ಹೆಸರು ಬರೆಯೋದಿರುತ್ತೆ. ಜೊತೆಗೆ ಒಂದು ಕಾಮೆಂಟ್ ಸೆಕ್ಷನ್ ಇದೆ, ನೀವು ಹಾಕ್ಬೋದು, ಹಾಕ್ತೇನೆ ಇರ್ಬೋದು. ಅಲ್ಲೊಂದು ನೋಟ್ ಇದೆ, ಓದ್ಕೊಳ್ಳಿ, ಓದ್ಕೊಂಡು ಮಾಡಿ. ಬಹಳ ಮುಖ್ಯವಾಗಿ ಇದು ಎಲ್ಲರೂ ಕೂಡ ಮಾಡಬೇಕು. ನಮ್ಮ ಕರ್ನಾಟಕದ ಎಲ್ಲ ಜನರು ಕೂಡ. ಕಾಡು ಅನ್ನೋದು ಯಾವುದೋ ಒಂದು ಪ್ರದೇಶಕ್ಕೆ ಸೀಮಿತ ಆಗಿರೋದಂಥದ್ದಲ್ಲ. ಈ ಪ ಪಶ್ಚಿಮ ಘಟ್ಟಗಳನ್ನು ಎಲ್ಲರೂ ರಕ್ಷಣೆ ಮಾಡಿಕೊಂಡ್ರೆ ಅದು ಎಲ್ಲರಿಗೂ ಆಗುತ್ತೆ. ಇಲ್ಲಿ ಹರಿವ ನದಿಗಳಿರ್ಬೋದು, ನೋಡಿ ಈಗ ಆ ಕಡೆ ಹೊನ್ನಾವರ ಕಡೆ ನೀರು ಹೋಗೋದಿಲ್ಲ, ಈ ಥರದ್ದೆಲ್ಲ ಸಿಕ್ಕಾಪಟ್ಟೆ ಸಮಸ್ಯೆಗಳಿದ್ದಾವೆ. ಬರೀ ಉತ್ತರ ಕನ್ನಡ, ಬರೀ ಶಿವಮೊಗ್ಗ ಅಥವಾ ಚಿಕ್ಕಮಗಳೂರು ಅಂತ ಅಲ್ಲ, ನಮ್ಮ ನಾಡಿನ ಎಲ್ಲ ಜನರು ಪರಿಸರಕ್ಕೆ, ಪರಿಸರ ಆಸಕ್ತರು ಕೂಡ ಇದಕ್ಕೆ ಅಬ್ಜೆಕ್ಷನ್ ಫೈಲ್ ಮಾಡ್ಬೋದು. ಹೋರಾಟಗಾರರಿಗೆ ಅನುವಾಗುತ್ತೆ ಒಂದಿಷ್ಟು ಇದರ ಬಗ್ಗೆ ಆಕ್ಷೇಪ ಎತ್ತೋದಕ್ಕೆ. ಮತ್ತು ಚಿಕ್ಕಮಗಳೂರು ಬಹಳ ಮುಖ್ಯವಾಗಿ ನೋಡಿ, ನಿಮ್ಮಲ್ಲಿ ಅಧಿಸೂಚಿತ ಅರಣ್ಯ ಪ್ರದೇಶದ ಬಹಳಷ್ಟು ಸಮಸ್ಯೆಗಳಿದ್ದಾವೆ. ಈಗಾಗಲೇ ನಿಮ್ಮ ಭಾಗದಲ್ಲಿ ಅರಣ್ಯ ಕೊಡೋದಕ್ಕೆ, ಅರಣ್ಯಕ್ಕೆ ಇದೆ ಕಾಂಪನ್ಸೇಟ್ರಿ ಆಗಿ ಏನು ಕೊಡೋ ಕೊಡೋದಕ್ಕೆ ಏನೂ ಇಲ್ಲ ಅಲ್ಲಿ. ಹಾಗಾಗಿ ತುಂಬ ಲ್ಯಾಂಡನ್ನು ಹುಡುಕ್ತಾ ಇದ್ದಾರೆ. ಈ ಮಧ್ಯೆ ಈ ಥರದ ಪ್ರಾಜೆಕ್ಟ್ಗಳಿಗೆ ಅಲ್ಲಿ ಬಂದು ಲ್ಯಾಂಡ್ಗಳನ್ನು ಕೊಡೋದು ಅದೆಲ್ಲ ಅಷ್ಟು ಸಮಂಜಸ ಅನಿಸೋದಿಲ್ಲ. ಇವರ ಪ್ರಾಜೆಕ್ಟ್ಗಳೇ ಬೇಡ ನಮಗೆ, ಬೆಟ್ಟ ಗುಡ್ಡಗಳು ಹಾಗೆ ಉಳ್ಕೊಂಡ್ರೆ ಸಾಕು. ನೋಡಿ, ನಮಗೆ ವಿದ್ಯುತ್ ಅನ್ನೋದು ಅನಿವಾರ್ಯ ಇರ್ಬೋದು, ಆದರೆ ಅದರದ ಬದಲಿ ಮೂಲಗಳು ಬಹಳಷ್ಟು ಬೇಕಾದಷ್ಟು ಇದ್ದಾವೆ. ಇವರು ಮಾಡೋಕೆ ಹೊರಟಿರೋ ಪ್ರಾಜೆಕ್ಟು ನಿಮಗೆ ಮುಂದೆ ಹೋಗ್ತಾ ನಾವು ಎಕ್ಸ್ಪ್ಲೇನ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ ಯಾವ ಥರ ಇರುತ್ತೆ ಅಂತ ಹೇಳಿ. ಇವರಿಗೆ ಕರೆಕ್ಟಾಗಿ ಗೊತ್ತಾಗ್ತಿಲ್ಲ, ಅವರಿಗೆ ಅರ್ಥ ಆಗ್ತಿಲ್ಲ. ಅರ್ಥ ಆಗದೆ ಇರುವಂಥ ಪ್ರಾಜೆಕ್ಟ್ಗಳನ್ನು ಏನೋ ಹಣ ಹೊಡೆಯೋದಕ್ಕೆ ಈ ಪ್ರಾಜೆಕ್ಟ್ನ ತಗೊಳ್ಳುವಂಥ ವ್ಯಕ್ತಿ, ಆತನ ಮೀಡಿಯಾ ಗ್ರಿಪ್ಪು, ಅವುಗಳದ್ದು ಈಗ ಅವರು ಕ್ಯಾಂಪೇನ್ ಮಾಡ್ತಿರೋವಂಥದ್ದು, ಈಗ ಇಂಧನ ಸಚಿವ ಜಾರ್ಜ್ ಅವರ ಕ್ಯಾಂಪೇನು, ಇವುಗಳೆಲ್ಲದರ ಬಗ್ಗೆ ಕೂಡ ಮಾಹಿತಿ ಸಿಗುತ್ತೆ. ಈಗ ನಮ್ಮ ಪರಿಸರ ಆಸಕ್ತರು ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಇದನ್ನು ಹಾಕಿ ಅಂತ ಹೇಳಿ. ಸೊ ನಾನು ಕೂಡ ಅದನ್ನು ಫೈಲ್ ಮಾಡಿದ್ದೀನಿ, ನೀವು ಕೂಡ ಅದನ್ನು ಮಾಡಿ. ನಿಮಗೆ ಅನಿಸಿಕೆಗಳಿದ್ದರೆ ಖಂಡಿತ ತಿಳಿಸಿ. Thank you.